ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ತಿಳಿಸ್ಕೊಡ್ತೀನಪ್ಪ ಅಂದರೆ ವೈ ಟಿ ಸ್ಟುಡಿಯೋದ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನೀವು ಯೂಟ್ಯೂಬ್ಗೆ ವಿಡಿಯೋ ಹಾಕ್ತಿರ್ತೀರ, ಸೊ ವ್ಯೂಸ್ ಎಷ್ಟು ಬಂತು, ಸಬ್ಸ್ಕ್ರೈಬರ್ ಎಷ್ಟು ಬಂತು, ವಾಚ್ ಅವರ್ ಎಷ್ಟು ಬಂತು, ಸೊ ಈ ಎಲ್ಲನೂ ಕೂಡ ಒಂದು ವೈ ಟಿ ಸ್ಟುಡಿಯೋವನ್ನು ಮಾಡುತ್ತೆ. ಸೊ ಈ ವೈ ಟಿ ಸ್ಟುಡಿಯೋದ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ನಾನು ಈಗ ಡೈರೆಕ್ಟ್ ನನ್ನ ಮೊಬೈಲ್ ಸ್ಕ್ರೀನ್ ಮೇಲೆ ಹೋಗ್ತೇನೆ. ಸೊ ಬನ್ನಿ ಸ್ನೇಹಿತರೆ. ಸೊ ಬನ್ನಿ ಸ್ನೇಹಿತರೆ, ಈಗ ನಾನು ಈಗ ನನ್ನ ಮೊಬೈಲ್ ಸ್ಕ್ರೀನ್ ಮೇಲೆ ಇದ್ದೇನೆ. ಸೊ ಈಗ ನಾನು ತುಂಬ ಡಿಲೇ ಮಾಡೋದಿಲ್ಲ. ಸೊ ಡೈರೆಕ್ಟಾಗಿ ವೈ ಟಿ ಸ್ಟುಡಿಯೋಗೆ ಹೋಗ್ತೇನೆ. So Y T studio open ಮಾಡ್ಕೊಂಡಿದ್ದೇನೆ. ಸೊ ಇಲ್ಲಿ ನೋಡಿ, ಇದನ್ನು ವೈ ಟಿ ಸ್ಟುಡಿಯೋ ಓಪನ್ ಮಾಡ್ಕೊಂಡಿದ್ದೇನೆ. ಸೊ ಇಲ್ಲಿ ಇದು ಒಂದು ನನ್ನ ಚಾನಲ್. ಸೊ ನೀವು ಏನೇ ಒಂದು ಯೂಟ್ಯೂಬ್ ಚಾನಲನ್ನು ನೀವು ಮೇಂಟೈನ್ ಮಾಡ್ತಾ ಇದ್ದೀರಿ ಅಂತ ಹೇಳಿದರೆ ಸೊ ವೈ ಟಿ ಸ್ಟುಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದು ತುಂಬಾ ಮುಖ್ಯ ನಿಮಗೆ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ಇದೊಂದು ವೈ ಟಿ ಸ್ಟುಡಿಯೋದ ಒಂದು ಡ್ಯಾಶ್ಬೋರ್ಡ್. ಫಸ್ಟಿಗೆ ಬರೋದು ಡ್ಯಾಶ್ಬೋರ್ಡ್. ಸೊ ಇದರಲ್ಲಿ ನಿಮಗೆ ಎಲ್ಲನೂ ಗೊತ್ತಾಗ್ತದೆ. ಹೇಗೆ ಗೊತ್ತಾಗ್ತಪ್ಪ ಅಂತ ಹೇಳಿದ್ರೆ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಯೂಟ್ಯೂಬ್ ಸಿಂಬಲ್ ಇದೆ, ಅದ್ರ ಮಗ್ಲು ಸ್ಟುಡಿಯೋ ಅಂತಿದೆ. ಸೊ ಇಲ್ಲಿ ನೀವು ಒಂದು ಫೋಟೋ ಸ್ಟುಡಿಯೋದಲ್ಲಿ ಯಾವ ಥರ ಒಂದು ಸಿಸ್ಟಮೆಟಿಕ್ ಆಗಿ ಎಲ್ಲ ಇದು ಇಟ್ಕೊಂಡಿರ್ತೀರ, ಸೊ ಹಾಗೇನೆ ಇದು ಕೂಡ ಒಂದು ವೈ ಟಿ ಸ್ಟುಡಿಯೋ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಈಚೆ ಸೈಡ್. ನೆಕ್ಸ್ಟ್ ಇಲ್ಲಿದೆಯಲ್ಲ, ಇದು ಪ್ಲಸ್ ಐಕಾನು. ಸೊ ಈ ಐಕಾನಿಂದ ನೀವು ಯೂಟ್ಯೂಬ್ಗೆ ವಿಡಿಯೋ ಅಪ್ಲೋಡ್ ಮಾಡುವಂಥದ್ದು. ಸೊ ಮೂರು ಟೈಪ್ ನೀವು ವಿಡಿಯೋ ಅಪ್ಲೋಡ್ ಮಾಡ್ಬೋದು. ಯಾಕಂದರೆ ಒಂದು ಒಂದು ಇದರ ವೈ ಟಿ ಸ್ಟುಡಿಯೋ ಮೂಲಕ ನೀವು ಯೂಟ್ಯೂಬ್ಗೆ ವಿಡಿಯೋ ಅಪ್ಲೋಡ್ ಮಾಡ್ಬೋದು, ಒಂದು ಯೂಟ್ಯೂಬಿಂದ ವಿಡಿಯೋನ ಅಪ್ಲೋಡ್ ಮಾಡ್ಬೋದು. ಸೊ ಇನ್ನೊಂದು ಕ್ರೋಮ್ ಬ್ರೌಸರಲ್ಲಿ ಹೋಗ್ಬಿಟ್ಟು ನೀವು ವಿಡಿಯೋನ ಅಪ್ಲೋಡ್ ಮಾಡ್ಬೋದು. ಸೊ ಇದಕ್ಕೆ ವಿಡಿಯೋ ಅಪ್ಲೋಡ್ ಮಾಡುವಂಥದ್ದು ಒಂದು ಪ್ಲಸ್ ಐಕಾನ್ ಅಂತ ಹೇಳ್ಬೋದು. ಸೊ ಇದರಲ್ಲಿ ಮಾಡಿದರೆ ತುಂಬ ಈಸಿ ಆಗ್ಬೋದು, ಬಟ್ ಎಲ್ಲ ಆಪ್ಷನ್ಸು ಅಷ್ಟು ಕ್ಲಿಯರಾಗಿ ಸಿಗುತ್ತೆ ಇದರಲ್ಲಿ. ಸೊ ನೆಕ್ಸ್ಟ್ ಬಂದು ಇಲ್ಲಿ ಪ್ರೊಫೈಲ್ ಪಕ್ಕದಲ್ಲಿ ನಿಮಗೆ ಬೆಲ್ ಐಕಾನ್ ಕಾಣಿಸ್ತಾ ಇದೆಯಲ್ಲ, ಸೊ ಇದು ಬೆಲ್ ಐಕಾನ್ ಬಂದ್ಬಿಟ್ಟು ನಿಮಗೆ ಯೂಟ್ಯೂಬ್ ಅವ್ರ ಕಡೆಯಿಂದ ಏನೇ ನೋಟಿಫಿಕೇಶನ್ ಬಂದರು ಸೊ ಇದ್ರ ಮೇಲೆ ಒಂದು ಬೆಲ್ ಐಕಾನ್ ಬರುತ್ತೆ. ಸೊ ಇಲ್ಲಿ ವೀಕ್ಲಿ ಅನಾಲಿಟಿಕ್ಸ್ ಸಹ ಇದರಲ್ಲಿ ನೋಟಿಫಿಕೇಶನ್ ಇರುತ್ತೆ. ಸೊ ಯಾರಾದರೂ ಕಾಮೆಂಟ್ ಮಾಡಿದರೆ ಸೊ ಕಾಮೆಂಟ್ ಇದು ಕೂಡ ಇದರಲ್ಲಿ ಇರುತ್ತೆ. ಸೊ ಇಲ್ಲಿ ಸೈಡಲ್ಲಿ ಕಾಮೆಂಟ್ ಬಾಕ್ಸ್ ಅಂತ ಇದೆ, ಅಲ್ಲಿ ಸೈಡ್ ಅದನ್ನು ಕ್ಲಿಕ್ ಮಾಡ್ಕೊಂಡ್ರೆ ನಿಮಗೆ ಕಾಮೆಂಟ್ ಕಾಣುವಂಥದ್ದು. ಸೊ ಹಾಗೆಯೇ ಮತ್ತೆ ಬ್ಯಾಕ್ ಬರೋಣ. ಇಲ್ಲಿ ಬ್ಯಾಕ್ ಬಂದುಬಿಟ್ಟು ಇಲ್ಲಿ ನೋಡ್ಬೋದು ನೀವು ಪ್ರೊಫೈಲ್ ಪಿಕ್ಚರ್ ಕಾಣಿಸ್ತಾ ಇದೆಯಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಚಾನಲ್ನ ಕಸ್ಟಮೈಸ್ ಮಾಡ್ಬೋದು. ಏನಾದರೂ ಎಡಿಟ್ ಮಾಡಲಿಕ್ಕಿದ್ರೆ ಮಾಡ್ಬೋದು, ಹಾಗೆ ಏನಾದರೂ ಸೆಟ್ಟಿಂಗ್ ಮಾಡಲಿಕ್ಕಿದ್ರೆ ಸೊ ನೀವು ಸೆಟ್ಟಿಂಗ್ ಮಾಡ್ಬೋದು. ಈ ಮೂಲಕ ಪೆನ್ಸಿಲ್ ಕಾಣಿಸ್ತಾ ಇದೆಯಲ್ಲ, ಸೊ ಇದ್ರ ಮೂಲಕ ನೀವು ಆ ಒಂದು ಎಡಿಟನ್ನು ಮಾಡ್ಕೋಬೋದು. ಸೆಟ್ಟಿಂಗ್ಸ್ ಆಪ್ಷನ್ ಇರುತ್ತೆ, ಸೊ ಸೆಟ್ಟಿಂಗ್ ಕೂಡ ನೀವು ಇಲ್ಲಿ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ಲ, ಸೊ ಈ ಥರ ಇದರಲ್ಲಿ ನೀವು ಸೆಟ್ಟಿಂಗ್ನ ಚೇಂಜ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ಮತ್ತೆ ಬ್ಯಾಕ್ ಬರೋಣ. ಈಗ ಮತ್ತು ಈಗ ನಾವು ಬ್ಯಾಕ್ ಬಂದಿದ್ದೇವೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ವಾಚ್ ಅವರ್ಸ್, ಇದು ವ್ಯೂವರ್ಸ್ ಲಾಸ್ಟ್ ಟ್ವೆಂಟಿ ಏಯ್ಟ್ ಡೇಸಲ್ಲಿ ವ್ಯೂಸ್ ಎಷ್ಟು ಬಂದಿದೆ, ಸೊ ವಾಚ್ ಅವರ್ ಎಷ್ಟು ಬಂದಿದೆ. ಸೊ ಇದು ನೋಡ್ಬೋದು ಟ್ವೆಂಟಿ ಏಯ್ಟ್ ಡೇಸಲ್ಲಿ. ಹಾಗೆ ಲಾಸ್ಟ್ ಟ್ವೆಂಟಿ ಏಯ್ಟ್ ಡೇಸಲ್ಲಿ one point nine K views ಹಾಗೆ fifty four hours watch hour ಬಂದಿದೆ. ಸೊ ಹಾಗೆ ಇಲ್ಲಿ ಕೆಳಗಡೆ ನೋಡ್ಬೋದು ನೀವು ಲೇಟೆಸ್ಟ್ ಆಗಿ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ಸೊ ಇಲ್ಲಿ ಶೋ ಆಗುವಂಥದ್ದು. ಸೊ ಹಾಗೆ ಇಲ್ಲಿ ಕೆಳಗೆ ನೋಡಿದರೆ ಇಲ್ಲಿ ಕಾಮೆಂಟ್ಸ್ ಅಂತ ಇರುತ್ತಲ್ಲ, ಸೊ ಯಾರಾದರೂ ನಿಮ್ಮ ಚಾನಲ್ಗೆ ನಿಮ್ಮ ವಿಡಿಯೋಗಳಿಗೆ ಒಂದು ಕಾಮೆಂಟ್ ಮಾಡಿದರೆ ಸೊ ಇದರಲ್ಲಿ ಬರುತ್ತೆ. ಸೊ ಇದು ಒಂದು ಡ್ಯಾಶ್ಬೋರ್ಡ್ ಮೂಲಕ ತಿಳ್ಕೊಳ್ಳುವಂಥದ್ದು. ಫಸ್ಟ್ ನಾವು Y T studio open ಮಾಡಿಕೊಳ್ಳೆ ಡ್ಯಾಶ್ಬೋರ್ಡಲ್ಲಿ ಇಷ್ಟು ನೋಟಿಫಿಕೇಶನ್ ಇರುತ್ತೆ. ಸೊ ಇದು ಡ್ಯಾಶ್ಬೋರ್ಡ್ ಇದಾಯಿತು. ಇನ್ನು ನೆಕ್ಸ್ಟ್ ಕಂಟೆಂಟ್ಗೆ ಹೋಗೋಣ. ಕಂಟೆಂಟಲ್ಲಿ ಏನೇನು ಇರುತ್ತಪ್ಪ ಅಂತೇಳಿ ತಿಳಿಸ್ಕೊಡ್ತೇನೆ. ಇದು ಕಂಟೆಂಟ್, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ, ಓಪನ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಕಂಟೆಂಟು ಓಪನ್ ಆಯಿತು. ಸೊ ಓಪನ್ ಆದ ಕೂಡಲೇ ಈ ಥರ ಒಂದು ಇಂಟರ್ಫೇಸಸ್ ಬರುತ್ತೆ. ಇಲ್ಲಿ ಟಾಪಲ್ಲಿ ನಿಮಗೆ ಹಲವಾರು ಆಪ್ಷನ್ಸ್ಗಳು ಸಿಗ್ತವೆ. ನಿಮಗೆ ಇಲ್ಲಿ ಫಿಲ್ಟರ್ ಬಾರ್ ಅಂತ ಬರುತ್ತೆ ಒಂದು. ಈಗ ನಾನು ಇಲ್ಲಿ ಫಸ್ಟಿಗೆ ಇರುತ್ತಲ್ಲ, ಸೊ ಇದು ಫಿಲ್ಟರ್ ಬಾರ್. ನೀವು ಇಲ್ಲಿ ನೋಡ್ಬೋದು. ಫಿಲ್ಟರ್ ಬಾರ್ ಅಂತ ಹೇಳಿದರೆ ನಿಮಗೆ ಖಾಲಿ ವಿಡಿಯೋ ಬೇಕಾ, ವಿಡಿಯೋ ಮಾತ್ರ ನಿಮಗೆ ಫಿಲ್ಟರ್ ಮಾಡಿ ಕೊಡುತ್ತೆ. ಸೊ ಶಾರ್ಟ್ಸ್ ಬೇಕಾ, ಶಾರ್ಟ್ಸ್ ಬೇಕು, ಹಂಗೆ ಲೈವ್ ಸ್ಟ್ರೀಮ್ ಇದ್ದರೆ, ಪ್ಲೇಸ್ಟ್ ಪ್ಲೇ ಲಿಸ್ಟ್ ಇದ್ದರೆ, ಸೊ ಇವೆಲ್ಲ ನೀವು ಕ್ಲಿಕ್ ಮಾಡಿ ಒಂದೊಂದೊಂದೊಂದು ಫಿಲ್ಟರ್ ಮಾಡಿ ಅಪ್ಲೈ ಮಾಡಿಕೊಂಡು ನೋಡುವಂಥದ್ದು. ಸೊ <clears throat> ಲೈ ಈಗ ಪ್ಲೇ ಲಿಸ್ಟ್ ಬರುತ್ತಲ್ಲ, ಪ್ಲೇ ಲಿಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಅಪ್ಲೈ ನಾವು ಕೊಟ್ಟರೆ ನೀವು ಪ್ಲೇ ಲಿಸ್ಟಲ್ಲಿ ಏನಾಗಿದೆ ಅದು ಮಾತ್ರ ಬರ್ತದೆ. ನಂಗೆ ಅದೆರಡು ಬೇಡ, ಪ್ಲೇ ಲಿಸ್ಟ್ ಇದು ವೀಡಿಯೋಸ್ ಮತ್ತು ಶಾರ್ಟ್ಸ್ ವೀಡಿಯೋಸ್ ಬೇಕಂತ ಹೇಳಿದ್ರೆ ಅದನ್ನು ಕೂಡ ಅಪ್ಲೈ ಮಾಡ್ಬೋದು. ಅದೆರಡು ಬೇಡ, ಲೈವ್ ಸ್ಟ್ರೀಮ್ ಹಾಗೂ ಪ್ಲೇ ಲಿಸ್ಟ್ ಬೇಕಂತ ಹೇಳಿದ್ರೆ ಅದನ್ನು ಕೂಡ ಅಪ್ಲೈ ಮಾಡ್ಕೋಬೋದು. ಸೊ ನೆಕ್ಸ್ಟ್ ವಿಸಿಬಿಲಿಟಿ ಅಂತ ಬರುತ್ತೆ. ವಿಡಿಯೋ ಕೆಳಗಡೆ ಉಂಟಲ್ಲ ಇಲ್ಲಿ ವಿಸಿಬಿಲಿಟಿ. ಸೊ ಈ ವಿಜ ವಿಸಿಬಿಲಿಟಿಯನ್ನು ನೀವು ನೋಡ್ಕೊಂಡ್ರೆ ಅದು ನೋಡ್ಕೊಳ್ಳೋದಾದರೆ ಸೊ ಇಲ್ಲಿ ನೋಡ್ಬೋದಲ್ಲ ನೀವು ವಿಸಿಬಿಲಿಟಿ ಅಂತೇಳಿ. ಸೊ ಇಲ್ಲಿ ನೀವು ಏನಪ್ಪ ಅಂತ ಹೇಳಿದ್ರೆ ಇದು ನೀವು ವಿಡಿಯೋನ ಪಬ್ಲಿಕ್ ಮಾಡಿದ್ದೀರಾ ಅಥವಾ ಪ್ರೈವೇಟ್ ಮಾಡಿದ್ದೀರಾ ಅಥವಾ ಅನ್ಲಿಸ್ಟೆಡಲ್ಲಿ ಹಾಕಿದ್ದೀರಾ, ಅಲ್ಲಿ ಇಲ್ಲ ಅಂದರೆ ನೀವು ಟೈಮ್ ಪ್ರಕಾರ ನಾಳೆ ಇದೇ ಹೊತ್ತಿಗೆ ಬರಬೇಕಂತೇಳಿ ನೀವು ಟೈಮಿಂಗ್ಸಲ್ಲಿ ಏನಾದರೂ ವಿಡಿಯೋ ಹಾಕಿದರೆ ಸೊ ಇಲ್ಲಿ ಕೂಡ ಶೋ ಆಗುವಂಥದ್ದು. ನೀವು ವಿಡಿಯೋ ಮಾಡುವಾಗ ಏನೋ ಬೈ ಮಿಸ್ ಆಗಿ ವಿಡಿಯೋ ಡ್ರಾಪ್ ಆಗಿದ್ರೆ ಅದು ಕೂಡ ಇದರಲ್ಲಿ ಶೋ ಆಗುವಂಥದ್ದು. ಇದನ್ನು ಕ್ಲಿಕ್ ಮಾಡಿ ಇದು ಮಾಡ್ಬೋದು. ಕೆಳಗಡೆ ಇಲ್ಲಿ ಏನೋ ವ್ಯೂಸ್ ಅಂತ ಬರುತ್ತೆ. So views more than one lakh ಮೇಲೆ ಬೇಕಂದರೆ ಅದನ್ನು ಕೊಡುತ್ತೆ. ಎಷ್ಟು ವ್ಯೂಸ್ ಮೇಲೆ ಬರ್ತಲ್ಲ ಅದನ್ನು ನೀವು ಇಲ್ಲಿ ಟೈಪ್ ಮಾಡಬೇಕಾಗ್ತದೆ. ಸೊ ಹಾಗೆಯೇ ನಾ ಇಲ್ಲಿ ಒಂದು ಫಾರ್ ಎಕ್ಸಾಂಪಲ್ ತೋರಿಸ್ತೇನೆ. ನನಗೆ ಒಂದು ಒನ್ ಲ್ಯಾಕ್ವರೆಗೂ ಒಂದು ವ್ಯೂಸ್ ವಿಡಿಯೋ ಹೋಗಿದೆ. ಸೊ ಆ ಒಂದು ವಿಡಿಯೋ ಸಿಗ್ತಿಲ್ಲ ನನಗೆ. ಇದರಲ್ಲಿ ಟೈಪ್ ಮಾಡ್ಕೊಂಬಿಟ್ರೆ ಈಗ ನೋಡಿ ನಾವು ಡೈರೆಕ್ಟಾಗಿ ಈ ವಿಡಿಯೋ ಬಂತು. ಇಲ್ಲಿ ಮೇಲ್ಗಡೆ ಫಿಲ್ಟರ್ ಬಾರ್ ಪಕ್ಕದಲ್ಲಿ ಟೈಪು ವಿಡಿಯೋಸು ಮತ್ತು ಪಬ್ಲಿಕ್ ಆದದ್ದು ಎಲ್ಲನೂ ಇಲ್ಲಿ ಶೋ ಆಗುವಂಥದ್ದು. ಹಾಗೆಯೇ ಲೆಸ್ ದೆನ್ ಅಂತ ಇರುತ್ತಲ್ಲ, ಸೊ ನಿಮಗೆ ಎಷ್ಟು ವೀಡಿಯೋಸ್ ಕೆಳಗೆ ಇದು ವ್ಯೂಸ್ ಕೆಳಗೆ ನೀವು ವಿಡಿಯೋನ ಹುಡುಕಿದ್ರೆ ಅನ್ನೋದು ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಹಾಗೆ ಬಂದ್ಬಿಟ್ಟು ಇಲ್ಲಿ ರಿಸ್ಟ್ರಿಕ್ಷನ್ ಅಂತ ಬರುತ್ತೆ. ಸೊ ನೀವು ಏಯ್ಟೀನ್ ಇಯರ್ಸ್ ಒಳಗಡೆ ಇರೋರಿಗೆ ನೀವು ಮಕ್ಕಳಿಗೆಲ್ಲ ವಿಡಿಯೋ ಹಾಕ್ತಿದ್ರೆ ಸೊ ಅದು ಇಲ್ಲಿ ಕ್ಲಿಕ್ ಮಾಡಿ ಫಿಲ್ಟರ್ ಮಾಡ್ಕೊಂಡ್ರೆ ಅದು ಸಹ ತೋರಿಸುತ್ತೆ. ಸೊ ನೀವು ಏಯ್ಟೀನ್ ಇಯರ್ಸ್ಗಿಂತ ಜಾಸ್ತಿ ಇದ್ದವರಿಗೆ ವಿಡಿಯೋ ಹಾಕಿದರೆ ಅದು ಕೂಡ ಇಲ್ಲಿ ತೋರಿಸುತ್ತೆ. ನಾವು ಸೆಟ್ಟಿಂಗ್ ಮಾಡ್ಕೊಂಡಿರ್ತೀವಲ್ಲ ಚಾನಲ್ ಓಪನ್ ಮಾಡುವಾಗ ಅದಕ್ಕಿಂತ ಮುಂಚೆ ನೀವು ಒಂದು ಸೆಟ್ಟಿಂಗ್ ಮಾಡ್ಕೊಂಡಿರ್ತೀರ, ಮಕ್ಕಳಿಗೆ ತೋರಿಸ್ಬಾರ್ದು ಅಂತೇಳಿ. ಸೊ ಅದನ್ನು ಹಾಗಾಗಿ ಇಲ್ಲಿ ನೋಡ್ಬೋದು. ನೆಕ್ಸ್ಟ್ ನೀವು ಪ್ರಾಡಕ್ಟ್ ಅಂತ ಇರುತ್ತಲ್ಲ, ಸೊ ನೀವು ಯಾವುದೇ ಒಂದು ಪ್ರಾಡಕ್ಟ್ನ ಅನ್ಬಾಕ್ಸಿಂಗ್ ಮಾಡಬೇಕಾದ್ರೆ ಸೊ ನೀವು ಇಲ್ಲಿ ನೋಡ್ಬೋದು, ನಾನ್ ಅಥವಾ ಇಲ್ಲಿ ಟ್ಯಾಗ್ಡ್ ಮತ್ತು ಆಟೋ ಟ್ಯಾಗ್ ಅಂತೇಳಿ ಬರ್ತದೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಟ್ಯಾಗಿಂಗ್ ಇವ್ಯಾಲ್ಯೂಯೇಷನ್ ವ್ಯಾಲ್ಯೂಯೇಷನ್ ಅಂತ ಇರುತ್ತೆ. ಸೊ ಹಾಗಾಗಿ ಇದನ್ನ ನೋಡ್ಕೋಬೋದು. ಇದೆಲ್ಲ ಕಂಟೆಂಟಲ್ಲಿ ಬರುವಂಥದ್ದು. ನೆಕ್ಸ್ಟ್ ನಾವೀಗ ಅನಾಲಿಟಿಕ್ಸಲ್ಲಿ ಹೋಗೋಣ. ಅನಾಲಿಟಿಕ್ಸಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಒಂದು ಇಂಟರ್ಫೇಸಸ್ ಬರುತ್ತೆ. ಸೊ ನೀವು ಇಲ್ಲಿ ನೋಡ್ಬೋದು, ಟ್ರೆಂಡ್ಸ್ ಅಂತ ಇರುತ್ತೆ, ಮತ್ತು ಓವರ್ ವ್ಯೂ, ಕಂಟೆಂಟು, ಆಡಿಯನ್ಸ್ ಮತ್ತು ರೆವಿನ್ಯೂ ಅಂತ ಇರುತ್ತೆ. ನಾನು ಟ್ರೆಂಡ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮಗೆ ಎಕ್ಸಾಂಪಲ್ ಕೊಡ್ತೇನೆ. ಸೊ ಈಗ ನೀವು ನೋಡ್ತಿರ್ಬೋದು ಟ್ರೆಂಡಿಂಗಲ್ಲಿ ಏನಿದೆಪ್ಪ ಅಂತ ಹೇಳಿದರೆ, ನಂದು ಒಂದು ವೀಡಿಯೋ ಈಗ how to check P F amount and U N number Kannada ಅಂತೇಳಿ ಆ ಒಂದು ವೀಡಿಯೋ ಹಾಕಿದ್ದೆ. ಸೊ ಆ ಮೂಲಕ ಆ ವಿಡಿಯೋ ಆ ಒಂದು ಸರ್ಚ್ ಬಾಕ್ಸಲ್ಲಿ ಹೋಗ್ತಾ ಇದೆ, ಹಾಗಾಗಿ ಇದು ಟ್ರೆಂಡಿಂಗಲ್ಲಿದೆ ಅಂತ ತೋರಿಸ್ತಾ ಇದೆ. ಸೊ ಹಾಗೆ ಅದ್ರ ಕೆಳಗಡೆ ಬಂದ್ಬಿಟ್ಟು ಪುನರ್ಜನ್ಮ ಪಡೆದ ಐದು ವರ್ಷದ ಬಾಲಕಿ ಹೇಳಿದ್ದು ಸತ್ಯ ಅಂತೇಳಿ. ಸೊ ಇದು ಒಂದು ಕೂಡ ಒಂದು ಟ್ರೆಂಡಿಂಗಲ್ಲಿ ಬರ್ತಾ ಇದೆ. ನೆಕ್ಸ್ಟ್ ಬಂದು ಇಲ್ಲಿ ಆಡಿಯನ್ಸ್ ಇದೆ. ನಾನು ಆಡಿಯನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಹೇಳಿಕೊಡ್ತೇನೆ. ಸೊ ಇದ್ರ ಬಗ್ಗೆ ನಾವು ಒಂದು ಹಿಂದೆ ವಿಡಿಯೋ ಮಾಡಿದ್ದೆ ಲಾಸ್ಟ್ ವಿಡಿಯೋದಲ್ಲಿ. ಸೊ ಆಡಿಯನ್ಸ್ ನಿಮ್ಮ ಯಾವ್ದು ಚಾನಲ್ ಹೇಗೆ ನೋಡ್ತಾ ಇದ್ದಾರೆ ಅಂತೇಳಿ ವಿಡಿಯೋ ಮಾಡಿದ್ದೆ. ಸೊ ಇದು ನೀವು ನೋಡ್ತಾ ಇರ್ಬೋದು, ಇಲ್ಲಿ ಆಡಿಯನ್ಸಲ್ಲಿ ನೀವು ಲಾಸ್ಟ್ ನಮಗೆ ಆಡಿಯನ್ಸ್ ವ್ಯೂಸ್ ಆಗಿದ್ದು ಒನ್ ಪಾಯಿಂಟ್ ಫೋರ್ ಕೆ, ಹಾಗೆ ಸಬ್ಸ್ಕ್ರೈಬರ್ ಬಂದಿಲ್ಲ, ಮೈನಸ್ ಆಗಿದ್ದಾರೆ. ಸೊ ಇಲ್ಲಿ ನೀವು ಕೆಳಗಡೆ ನೋಡೋದಾದರೆ ಆಡಿಯನ್ಸ್ ಬೈ ವಾಚ್ ಬಿಹೇವಿಯರ್ ಅಂತಿದೆಯಲ್ಲ, ಸೊ ಇದ್ರ ಬಗ್ಗೆ ನಾನು ಒಂದು ವಿಡಿಯೋ ಮಾಡಿದ್ದೆಲ್ಲ, ಅದೇ ವಿಡಿಯೋ. ಈಗ ಮತ್ತೆ ಪುನಃ ಇಲ್ಲಿ ನೋಡೋದಾದರೆ ಮತ್ತೊಂದು ಸಲ ನಾನು ಇಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಆಡಿಯನ್ಸ್ ಬೈ ವಾಚ್ ಬಿಹೇವಿಯರ್ ಅಂತಿದೆಯಲ್ಲ, ಇಲ್ಲಿ ಟಿಕ್ ಮಾಡಿ ತೋರಿಸ್ತಾ ಇದೆ ನೋಡಿ. ಸೊ ನ್ಯೂ ವ್ಯೂವರ್ಸ್, ಇದ್ರ ಮೂಲಕನೇ ನಿಮ್ಮ ಚಾನಲ್ ಗ್ರೋ ಆಗ್ತಾ ಇದೆಯಾ ಇಲ್ವಾ ಅಂತೇಳಿ ಕನ್ಫರ್ಮ್ ಮಾಡ್ಕೊಳ್ಳೋದು ಇದೇ ಬಾಕ್ಸ್ ಮೂಲಕ. ಸೊ ಇಲ್ಲಿ ನ್ಯೂ ವ್ಯೂವರ್ಸ್ ಎಷ್ಟಿದೆಯಪ್ಪ ಅಂತ ಹೇಳಿದರೆ ninety four point zero percent ಇದೆ. ಇದು ನೀವು ಯೂಟ್ಯೂಬ್ ಅವ್ರು ರಿಕಮೆಂಡ್ ಮಾಡ್ತಾ ಇದ್ದಾರೋ ಇಲ್ವೋ ಅಂತೇಳಿ ಇದ್ರ ಮೂಲಕ ನೀವು ತಿಳ್ಕೊಬೋದು. ಇಲ್ಲಿ ಪಾಪ್ಯುಲರ್ ವಿತ್ ನ್ಯೂ ವ್ಯೂವರ್ಸ್ ಅಂತ ಇದೆ. ಸೊ ನ್ಯೂ ವ್ಯೂವರ್ಸಿಂದ ನೋಡಿರುವಂಥ ವಿಡಿಯೋ, ಹಾಗೆ ಕ್ಯಾಶುವಲ್ ವ್ಯೂವರ್ಸಿಂದ ನೋಡಿರುವಂಥ ವಿಡಿಯೋ, ರೆಗ್ಯುಲರ್ ವ್ಯೂವರ್ಸ್ ನೋಡಿರುವಂಥ ವಿಡಿಯೋ, ಸ್ಟೆಪ್ ಬೈ ಸ್ಟೆಪ್ ಎಲ್ಲಾನು ಯೂಟ್ಯೂಬರು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಮತ್ತು ನಿಮ್ಮ ವಿಡಿಯೋನ ಯಾರು ಯಾವ ಡಿವೈಸಿಂದ ನೋಡಿದ್ದಾರೆ ಅಂತೇಳಿ ಇಲ್ಲಿ ಮೆನ್ಷನ್ ಆಗಿರುತ್ತೆ. So mobile, T V, tablet, computer ಯಾವ್ಯಾವ್ದೆಲ್ಲ ಆಗಿದೆಯಲ್ಲ, ಸೊ ಅದನ್ನು ಇಲ್ಲಿ ಕೊಟ್ಟಿರ್ತಾರೆ. ಕೆಳಗಡೆ ಹಾಗೆ ಏಜ್ ಮೂಲಕ ಯಾವ ಏಜ್ ಅವರು ನಿಮ್ಮ ವಿಡಿಯೋ ನೋಡಿದ್ದಾರೆ ಅಂತೇಳಿ ಇಲ್ಲಿ ಕೊಟ್ಟಿರ್ತಾರೆ. ಇದ್ರ ಬಗ್ಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ದೆ, ಹೆಚ್ಚು ಹೇಳೋದು ಬೇಡ, ಮತ್ತೆ ಇದಕ್ಕೆ ರಿವ್ಯೂಸ್ ಕಂಟೆಂಟ್ ಅಂತ ಹೇಳಿ ಕೊಟ್ಟು ಮತ್ತೆ ಚಾನಲ್ ಡಿಮೋಟಿವೈಸ್ ಮಾಡ್ಬೋದು. ಸೊ ಇದ್ರ ಬಗ್ಗೆ ಜಾಸ್ತಿ ಹೇಳೋದೇನು ಬೇಡ. ಇನ್ನು ನೆಕ್ಸ್ಟ್ ಹೋಗೋಣ ನಾವು ಅರ್ನ್ ಆಪ್ಷನ್ಗೆ ಹೋಗೋಣ. ಅರ್ನ್ ಆಪ್ಷನಲ್ಲಿ ನೋಡ್ತಾ ಇರ್ಬೋದು, become a partner, YouTube partner ಅಂತೇಳಿ ಕೊಟ್ಟಿದ್ದಾರೆ. ಸೊ ಇದನ್ನು ನೀವು ಇದರಲ್ಲಿ ಕ್ರೈಟೀರಿಯಾ ಇರುತ್ತೆ. ಸೊ ಇದನ್ನು ಕ್ಲಿಯರ್ ಮಾಡ್ಕೊಂಡ್ಮೇಲೆ ನಿಮ್ಮ ಚಾನಲ್ಲು ಮಾನಿಟೈಸೇಷನ್ ಆನ್ ಮಾಡ್ತಾರೆ. ಸೊ ಯಾವ ಥರ ಕ್ರೈಟೀರಿಯಾ ಅಂತ ಹೇಳಿ ನಾನು ಕಂಪ್ಲೀಟ್ ಮಾಡಿ ತಿಳಿಸ್ಕೊಡ್ತೀನಿ. ಇದು ಮೆಂಬರ್ಶಿಪ್ ಚಾರ್ಟ್. ಇದರಲ್ಲಿ ಎರಡು ಸ್ಟೆಪ್ ಕಂಪ್ಲೀಟ್ ಆಗಿದೆ, ಇನ್ನೊಂದು ಸ್ಟೆಪ್ ಕಂಪ್ಲೀಟ್ ಆಗಬೇಕಾದ್ರೆ ನಮ್ಮದು ಕ್ರೈಟೀರಿಯಾ ಕಂಪ್ಲೀಟ್ ಆದಮೇಲೆ ಇದು ಮೆಂಬರ್ಶಿಪ್ ಎನೇಬಲ್ ಮಾಡಲಿಕ್ಕೆ ಆಪ್ಷನ್ ಕೊಡ್ತಾರೆ. ಸೊ ಇದನ್ನು ಮತ್ತೆ ಕೂಡ ಈಗ ಬ್ಯಾಕ್ ಹೋಗೋಣ. ಬ್ಯಾಕ್ ಹೋಗ್ಬಿಟ್ಟು ಇಲ್ಲಿ ಇದು ಇದೆಲ್ಲ ಸೂಪರ್ thanks, ಇದನ್ನು ಕೂಡ ಇದು ಶಾಪಿಂಗ್. ಸೊ ಇವು ಕೂಡ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ ಹಾಫ್ ಮಾನಿಟೈಸೇಷನ್ ಆದಮೇಲೆ ನಿಮಗೆ ಅನೇಬಲ್ ಮಾಡುವಂಥದ್ದು. ಹಾಫ್ ಮಾನಿಟೈಸೇಷನ್ ಆನ್ ಮಾಡಲಿಕ್ಕೆ ಏನೆಲ್ಲ ಕ್ರೈಟೀರಿಯಾ ಬೇಕಪ್ಪ ಅಂತ ಹೇಳಿದ್ರೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ಬೇಕು. ಹಾಗೆ ನೈಂಟಿ ಡೇಸಲ್ಲಿ ನೀವು ಕನಿಷ್ಠ ಪಕ್ಷ ಅಂದರೂ ಮೂರು ವಿಡಿಯೋ ಆದರೂ ಅಪ್ಲೋಡ್ ಮಾಡಿರಬೇಕು. ಹಾಗೆ ಒಂದು ವರ್ಷದ ಒಳಗಡೆ ಮೂರು ಸಾವಿರ ಅವರ್ ವಾಚ್ ಅವರ್ ಗಂಟೆನ ವಾಚ್ ಅವರನ್ನು ನೀವು ಕಂಪ್ಲೀಟ್ ಮಾಡಿರಲೇಬೇಕು. ಇವು ಮೂರು ಅಪ್ಲಿಕೇಶನ್ ನೀವು ಅಪ್ ಆನ್ ಎನೇಬಲ್ ಮಾಡಬೇಕಂದ್ರೆ ಇದು ಹಾಫ್ ಮಾನಿಟೈಸೇಷನ್ ನೀವು ಕ್ರೈಟೇರಿಯಾ ಕಂಪ್ಲೀಟ್ ಮಾಡಬೇಕು. ಸೊ ಹಾಗೆ ಹಿಂಗೆ ಕೆಳಗೆ ಸ್ಕ್ರೋಲ್ ಡೌನ್ ಮಾಡಿದ್ರೆ, ಹಾಗೆ ಇಲ್ಲಿ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿದ್ರೆ ಇಲ್ಲಿ ಫುಲ್ ಮಾನಿಟೈಸೇಷನ್ ಇದೆ. ಅಲ್ಲಿ ಹಾಫ್ ಮಾನಿಟೈಸೇಷನ್ ಬಗ್ಗೆ ಹೇಳಿದ್ದೆ, ಇಲ್ಲಿ ಫುಲ್ ಮಾನಿಟೈಸೇಷನ್ ಬಗ್ಗೆ ಹೇಳ್ತಿದ್ದೀನಿ. ಸೊ ಇಲ್ಲಿ ನೀವು ಇದನ್ನು ಹಾಫ್ ಮಾನಿಟೈಸೇಷನ್ ಬಗ್ಗೆ ಇದನ್ನು ಎನೇಬಲ್ ಮಾಡ್ಕೊಳ್ಳಿಕ್ಕೆ ಇಷ್ಟು ಕ್ರೈಟೀರಿಯಾ ಬೇಕಾಗುತ್ತದೆ. ಸೊ ಹಾಗೆ ಇಲ್ಲಿ ಕೆಳಗಡೆ ಹೋಗೋಣ ನಾವು. ಇಲ್ಲಿ ನೋಡ್ತಾ ಇದ್ದೀರಲ್ಲ ಶಾರ್ಟ್ ಫೀಲ್ಡ್ ಆ್ಯಡ್ಸ್ ಮತ್ತು ವಾಚ್ ಪೇಜ್ ಆ್ಯಡ್ಸ್ ಅಂತ ಹೇಳಿ. ಸೊ ಇಲ್ಲಿ ಇದನ್ನು ಕಂಪ್ಲೀಟ್ ಮಾಡಲಿಕ್ಕೆ ಒಂದು ಸಾವಿರ ಸಬ್ಸ್ಕ್ರೈಬರ್ ಬೇಕು. ಹಾಗೆ ಒಂದು ವರ್ಷದ ಒಳಗಡೆ ನಾಲ್ಕು ಸಾವಿರ ಗಂಟೆ ವಾಚ್ ಅವರ್ ಕಂಪ್ಲೀಟ್ ಆಗಬೇಕು. ಅದಾಗಿಲ್ಲ ಅಂದರೆ ಟೆನ್ ಮಿಲಿಯನ್ ಶಾರ್ಟ್ ವೀಡಿಯೋಸ್ ವ್ಯೂಸನ್ನು ನೀವು ಕಂಪ್ಲೀಟ್ ಮಾಡಬೇಕು, ಅದು ಲಾಸ್ಟ್ ನೈಂಟಿ ಡೇಸ್ ಒಳಗಡೆನೆ. ಸೊ ಇದು ಮಾಡಿದ್ರೆ ನಿಮ್ಮ ಚಾನಲ್ಲು ಮಾನಿಟೈಸೇಸ್ ಆಗೋದು ಆಗುತ್ತೆ. ಸೊ ಸ್ನೇಹಿತರೆ, ಈ ವಿಡಿಯೋ ಏನು ಅನ್ನಿಸ್ತು ಅಂತೇಳಿ ಕಾಮೆಂಟ್ ಮಾಡಿ, ಹಾಗೆ ಈ ವಿಡಿಯೋ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ನಮ್ಮ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.